ನಮಗೆ ಸ್ವಾತಂತ್ರ್ಯ ಸಿಗುವಾಗಲೇ ಈ ದೇಶದಲ್ಲಿ ಭ್ರಷ್ಟಾಚಾರ ದೊಡ್ಡ ಮಟ್ಟದಲ್ಲಿ ಇದೆ ಅಂತ ಗೊತ್ತಿತ್ತು. ಅದಕ್ಕಾಗಿ 1947ನೇ ಇಸ್ವಿಯಲ್ಲಿ ಪ್ರಿವೆನ್ಷನ್ ಆಫ್ CORRUPTION ಆ್ಯಕ್ಟ್ ಅನ್ನೋ ಒಂದು ಸ್ಪೆಷಲ್ ಕಾಯ್ದೆಯನ್ನೇ ಮಾಡಿದರು. ಅಂದಿನಿಂದ ಇಂದಿನವರೆಗೆ ಭ್ರಷ್ಟಾಚಾರ ಕಮ್ಮಿಯಾಗಿದೆಯೇ ಇಲ್ಲವೇ ಅನ್ನೋದನ್ನು ತಾವೇ ತಿಳ್ಕೊಳ್ಳಿ. ನಾನು ಚಿಕ್ಕವನಾಗಿದ್ದಾಗ, ಇದು ನಾನು ಬಹಳ ಸಲ ಹೇಳಿದ ಮಾತು, 50ನೇ ಇಸ್ವಿಯಲ್ಲಿ ನಮಗೆ ಪ್ರಜಾಪ್ರಭುತ್ವ ಸಿಕ್ಕಿದಾಗ ನನ್ನ ಹಿರಿಯರು ಹೇಳ್ತಾ ಇದ್ರು, ನಮ್ಮ ಜಿಲ್ಲೆಯಲ್ಲಿ ಭ್ರಷ್ಟರನ್ನು ಹುಡುಕಬೇಕಾದ್ರೆ 5 ಬೆರಳು ಸಾಕಂತ. ಇವತ್ತು ನಾನೊಂದು ಲೋಕಾಯುಕ್ತ ಹುದ್ದೆಯಲ್ಲಿ ಕೂತಿದ್ದೇನೆ. ಇವಾಗ ನಾನು ನಮ್ಮ ರಾಜ್ಯದಲ್ಲಿ ನನ್ನ ಜಿಲ್ಲೆಯಲ್ಲೇ ಆಗಲಿ ಭ್ರಷ್ಟರನ್ನು ಹುಡುಕಕ್ಕೆ ಈ ಕೈ ಬೆರಳುಗಳು ಸಾಲಲ್ಲ, ಪ್ರಾಮಾಣಿಕರನ್ನು ಹುಡುಕಕ್ಕೆ 5 ಬೆರಳುಗಳು ಸಾಕು. ಆ ಮಟ್ಟಕ್ಕೆ ಬಂದಿದ್ದೇವೆ ನಾವು. ಇದು ಬರೀ ನನ್ನ ಅನಿಸಿಕೆ ಮಾತ್ರ ಅಲ್ಲ. 1966ರಲ್ಲಿ ಅಂದು ಮೊದಲನೆಯ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಷನ್ನನ್ನು ಸರ್ಕಾರದವರು ಮಾಡಿದರು. ಅದರ ರಿಪೋರ್ಟ್ 66ರಲ್ಲಿ ಬಂತು. ಆವಾಗಲೇ ಈ ಕಮಿಷನ್ ಹೇಳಿದ್ದು, ಆಡಳಿತೆಯಲ್ಲಿ ಮತ್ತು ರಾಜಕೀಯದಲ್ಲಿ ಭ್ರಷ್ಟಾಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಿದೆ, ಇದನ್ನು ನಿಯಂತ್ರಿಸುವ ಅಗತ್ಯವಿದೆ. ಅದಕ್ಕಾಗಿ ಆಡಳಿತೆಯಲ್ಲಿ ಸುಧಾರಣೆ ತರಕ್ಕೆ ಮಾತ್ರ ಅಲ್ಲ, ಭ್ರಷ್ಟಾಚಾರವನ್ನು ಕೂಡ ನಿಯಂತ್ರಿಸಕ್ಕೆ ಒಂದು ಕೇಂದ್ರದಲ್ಲಿ ಲೋಕಪಾಲ್ ಅನ್ನುವ ಸಂಸ್ಥೆ ಆಗಬೇಕು, ರಾಜ್ಯಗಳಲ್ಲಿ ಲೋಕಾಯುಕ್ತ ಅನ್ನುವ ಸಂಸ್ಥೆ ಆಗಬೇಕಂತ ಸಲಹೆಯನ್ನು ಕೊಟ್ಟಿದ್ದರು. 41 ವರ್ಷಕ್ಕೂ ಮೇಲ್ಪಟ್ಟಾಯಿತು ಈ ಒಂದು ಸಲಹೆ ಬಂದು. ಕೇಂದ್ರದಲ್ಲಿ 8ನೇ ಸಲ ಒಂದು ಕರಡು ಮಸೂದೆಯನ್ನು ಲೋಕಪಾಲ್ ಬಿಲ್ ಅಂತ ತಯಾರು ಮಾಡಿದರು. ಅದನ್ನು ನಾನು ಕಡಾಕಡಿ ಹೇಳ ಬಯಸ್ತೇನೆ, ಅದು ಒಂದು ಬೋಗಸ್ ಬಿಲ್ ಅಂತ. ಅದರಲ್ಲಿ ಯಾವ ಥರದ ಅಧಿಕಾರ ಕೂಡ ಲೋಕಪಾಲ್ ಅವರಿಗೆ ಇಲ್ಲ. ಬರೀ ಜನರ ಕಣ್ಣಿಗೆ ಮಣ್ಣಾಕಕ್ಕೆ ಮಾತ್ರ ನಾವು ಕೂಡ ಒಂದು ಮಸೂದೆಯನ್ನು ತಂದಿದ್ದೇವೆ, ತರುವ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ. 8 ಸಲ ಬಂದಂಥ ಬಿಲ್ಲನ್ನು ನೋಡಿ ಈ ದೇಶದಲ್ಲಿರುವಂಥ ಭ್ರಷ್ಟಾಚಾರದ ಮಟ್ಟವನ್ನು ಕೂಡ ಅರಿತು ನಾಗರಿಕರಲ್ಲಿ ಕೆಲವರು ಕೂತು ಒಂದು ಕರಡು ಮಸೂದೆಯನ್ನು ತಯಾರು ಮಾಡುವ ಪ್ರಯತ್ನ ಮಾಡಿದರು. ಆ ಮಸೂದೆಯನ್ನು ಯಾರ ಜೊತೆ ನಾವು ಚರ್ಚೆ ಮಾಡಲಿ?
ಸರ್ಕಾರದ ಜೊತೆ ಚರ್ಚೆ ಮಾಡುವ ಒಂದು ಅವಶ್ಯಕತೆ ಇದೆ, ಅದಕ್ಕೊಂದು ದಾರಿ ತೋರಿಸ್ಕೊಡಿ ಅಂತ ಕೇಳಿದಾಗ ಅಣ್ಣಾ ಹಜಾರೆ ಅವರು ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದರು, UPA chairman ಅವರಿಗೆ ಪತ್ರ ಬರೆದರು, ಅದಕ್ಕೆ ಜವಾಬೇ ಬರಲಿಲ್ಲ. ಮತ್ತೆ ಅವರು, ನೀವು ನನಗೆ ಈ ಒಂದು ಸಂದರ್ಭವನ್ನು ಒದಗಿಸಿಕೊಡದಿದ್ದರೆ ನಾನು ಅನ್ನ ಸತ್ಯಾಗ್ರಹ ಮಾಡ್ತೇನೆ, ಆಮರಣ ಅನ್ನ ಸತ್ಯಾಗ್ರಹ ಮಾಡ್ತೇನೆ ಎನ್ನುವ ಮಾತನ್ನು ಹೇಳಿದರು. ಆವಾಗ ಸರ್ಕಾರ ಒಂದು ಕಮಿಟಿ ಮಾಡೋಕ್ಕೆ ಒಪ್ತು. ಅಗ್ನಿವೇಶ್ ಅವರು ಬರ್ತಾ ಇದ್ದಾರೆ, ಸ್ವಾಮಿಯವರೇ ನಮಸ್ಕಾರ. ಈ ಒಂದು ಕರಡು ಮಸೂದೆಯನ್ನು ನಾವು ಯಾರಾದರೂ ಒಂದು ಸರ್ಕಾರದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕಾಗಿತ್ತು, ಅದಕ್ಕೆ ಈ ಕಮಿಟಿಗಳು ಆಯಿತು. ಕರಡು ಮಸೂದೆ ಕಮಿಟಿಯ ಚರ್ಚೆ ನಡೆಯುವ ಸ್ವಲ್ಪ ಮೊದಲೇ ಬೇರೆ ಬೇರೆ ಪ್ರಶ್ನೆಗಳು ಉದ್ಭವ ಆದವು. ಇವರು ಯಾರು? ನಾಗರಿಕ ಸಮಿತಿಯವರು ಒಂದು 5-10 ಜನ. ಈ ಭಾರತ ದೇಶದಲ್ಲಿ ಇವರು ಮಾತ್ರನೇ ಇರುವುದು, ಇನ್ಯಾರಿಲ್ವೇ ಅನ್ನೋ ಪ್ರಶ್ನೆ ಬಂತು. ಆ ಪ್ರಶ್ನೆಗೆ ಸರಿಯಾದ ಜವಾಬು ಜನರು ಕೊಟ್ಟರು. ಅದು ಮತ್ತೆ ಅಲ್ಲಿಗೆ ನಿಂತೋಯ್ತು. ಇವಾಗಲೇ ಅಣ್ಣಾ ಹಜಾರೆಜಿಯವರು ಹೇಳಿದಂಗೆ ಆಮೇಲೆ ಈ ಕಮಿಟಿ ಸದಸ್ಯರ ಮೇಲೆ ಆರೋಪಗಳನ್ನು ಹೂಡಕ್ಕೆ ಶುರು ಮಾಡಿದರು. ಕೊನೆಗೆ ಅದು ನಿಂತೋಯ್ತು. ಇವಾಗ ಕಮಿಟಿ ಚರ್ಚೆ ನಡೀತಾ ಇದೆ. ಒಂದು ಪ್ರಶ್ನೆಗೆ ನಾನು ಒಂದು ವಿಷಯದಲ್ಲಿ ತಮಗೆ ಮಾಹಿತಿ ಕೊಡಬೇಕೆಂದಿದ್ದೇನೆ. ನಾವು ಯಾಕೆ ಈ ಒಂದು ಮಸೂದೆಯನ್ನು ಮಾಡುವ ಪ್ರಯತ್ನ ಮಾಡಿದೆವು, ಇದನ್ನೇ ಸರ್ಕಾರಕ್ಕೆ ಬಿಡಬೇಕಾಗಿತ್ತೋ ಇಲ್ವೋ ಅನ್ನುವ ವಿಚಾರ. ಪ್ರಜಾಪ್ರಭುತ್ವದಲ್ಲಿ ಒಂದು ಮಸೂದೆ ಕಾಯ್ದೆಯನ್ನು ಮಾಡುವುದಿದ್ರೆ ಅದರ ವಿಚಾರ ನಮ್ಮ ಜನತಾ ಪ್ರತಿನಿಧಿಗಳು ಅವರ ಕ್ಷೇತ್ರದ ಜನರನ್ನು ಸೇರಿ ಮಾತಾಡಿಸಿ ಚರ್ಚೆ ಮಾಡಿ ಮತ್ತೆ ಸಂಸತ್ನಲ್ಲಾದರೂ ಇಲ್ಲ ವಿಧಾನಸಭೆಯಲ್ಲಾದರೂ ಅದರ ಬಗ್ಗೆ ಚರ್ಚೆ ಮಾಡಬೇಕು. ಇವಾಗ ಎರಡೂ ಆಗ್ತಾ ಇಲ್ಲ. ನಮ್ಮ ಪ್ರತಿನಿಧಿಗಳು ನಮ್ಮ ಹತ್ರ ಮಾತು ಕೂಡ ಆಡಲ್ಲ, ಮುಂದಿನ ಎಲೆಕ್ಷನ್ ಬರುವವರೆಗೆ ಅಲ್ಲೂ ಕೂಡ ಮಾತಾಡಲ್ಲ, ಅಸೆಂಬ್ಲಿಯಲ್ಲೂ ಕೂಡ. ಇದು ನಾನು ಒಂದು ತಮಾಷೆಗೆ ಹೇಳುವ ಮಾತಲ್ಲ. ಡಿಸೆಂಬರ್ 23, 2008ರಂದು ಪಾರ್ಲಿಮೆಂಟಲ್ಲಿ ಬರೀ 12 ನಿಮಿಷದಲ್ಲಿ 17 ಮಸೂದೆಗಳನ್ನು ಪಾಸ್ ಮಾಡಿದರು. ಎಲ್ಲಿದ್ರು ನಮ್ಮ ಜನತಾ ಪ್ರತಿನಿಧಿಗಳು? ಅವರಿಗೆ ಆ ಮಸೂದೆಗಳ ಹೆಸರಾದರೂ ಗೊತ್ತಿದೆಯಾ? ಅದರಲ್ಲಿ ಒಂದು ಮಸೂದೆ amendment to the prevention of corruption act ಅಂತ 47ರಲ್ಲಿ ಮಾಡಿದಂಥ ಆ ಒಂದು ಕಾಯ್ದೆಯನ್ನು 2008ರಲ್ಲಿ ಬಲಹೀನ ಮಾಡೋಕ್ಕೆ ಪ್ರಯತ್ನ ಮಾಡಿದರು. ಯಾಕೆ ಇಷ್ಟೊಂದು ದಶಕಗಳಲ್ಲಿ ಭ್ರಷ್ಟಾಚಾರ ಕಮ್ಮಿಯಾಗಿದೆ ಅಥವಾ ಇದೊಂದು ಭ್ರಷ್ಟರನ್ನು ರಕ್ಷಿಸಲಿಕ್ಕೆ ಮಾಡುವಂಥ ಪ್ರಯತ್ನವೇ. ಅದೇ ರೀತಿಯಲ್ಲಿ ಈ 2010ರಲ್ಲಿ ಇಂದಿನ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ಒಂದು ಮಸೂದೆಯನ್ನು ತಂದಿತು. ಅದರಲ್ಲಿ ಏನೂ ಹುರುಳಿಲ್ಲ ಅಂತ ಗೊತ್ತಾದ ಮೇಲೆ ನಾವು ಈ ಚರ್ಚೆ ಮಾಡಿದೆವು. ನಾವು ಈ ಒಂದು ಕರಡು ತಯಾರು ಮಾಡಿದೆವು. ಮಾಡಿದ ಮೇಲೆ ಇದನ್ನು ನಮ್ಮ ಪ್ರತಿನಿಧಿ ಜೊತೆ ಚರ್ಚೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡುವಂಥ ಅವಕಾಶ ಇಲ್ಲ. ಆದ್ದರಿಂದ ನಾವು ಇದನ್ನು ಸರ್ಕಾರದ ಜೊತೆ ಆದರೂ ಚರ್ಚೆ ಮಾಡ್ತೇವೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಒಂದು ಹೋರಾಟ ಶುರುವಾಯಿತು. ಯಾರಾದರೂ ನಮ್ಮ ಮಾತು ಕೇಳಬೇಕು, ನಮ್ಮ ಪ್ರತಿನಿಧಿಗಳು ಕೇಳ್ತಾ ಇಲ್ಲ, ಸರ್ಕಾರ ಕೇಳ್ತಾ ಇಲ್ಲ. ಆದ್ದರಿಂದ ಈ ಒಂದು ರೀತಿಯ ಆಂದೋಲನ ಅಣ್ಣಾಜಿ ಅವರು ಶುರು ಮಾಡಿದರು. ಅದಕ್ಕೆ ಬಹಳಷ್ಟು ಜನರು ಪ್ರೋತ್ಸಾಹ ಕೊಟ್ಟರು. ಖಂಡಿತವಾಗಿಯೂ ಸರ್ಕಾರಕ್ಕೆ ಇದರಲ್ಲಿ ಅವರ IB ಡಿಪಾರ್ಟ್ಮೆಂಟ್ನವರ ಮಾಹಿತಿ ಇರಬೇಕು. ಇದನ್ನು ಮುಂದಕ್ಕೆ ಹೋಗಕ್ಕೆ ಬಿಟ್ಟರೆ ಇದೊಂದು ದೊಡ್ಡ ಅವರಿಗೆ ಅಪಘಾತ ಆಗಬಹುದು ಸರ್ಕಾರಕ್ಕೆ ಅನ್ನುವ ಒಂದು ಕಾರಣಕ್ಕೆ ಈ ಸಮಿತಿಗೆ ಸರ್ಕಾರದ ಜೊತೆ ಚರ್ಚೆ ಮಾಡುವಂಥ ಒಂದು ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಆ ನಡುವೆ ಕೂಡ ಬಂತು, ಬರೀ ಒಂದು ಡೆಲ್ಲಿಯಲ್ಲಿ ಕೂತ್ಕೊಂಡು ಕರಡು ಮಸೂದೆ ಮಾಡಿದರೆ ನೀವು ಭಾರತದ ಜನರಲ್ಲಿ ಕೇಳಲಿಲ್ಲಲ್ಲ, ಒಬ್ಬರನ್ನು ನೀವು ಕಾನ್ಫಿಡೆನ್ಸ್ಗೆ ತಗೊಳ್ಳಿಲ್ಲ ಅನ್ನುವ ಕೆಲವು ವಿಚಾರಗಳು ಬಂದವು. ಅದರಿಂದ ಅಣ್ಣಾ ಹಜಾರೆ ಅವರು ಈ ವಯಸ್ಸಲ್ಲೂ ಕೂಡ ಭಾರತ ದರ್ಶನ ಮಾಡಕ್ಕೆ ಹೊರಟಿದ್ದಾರೆ. ಆ ಒಂದು ರೀತಿಯಲ್ಲಿ BENGALURU ಇಗೆ ಬಂದಿದ್ದಾರೆ. ಅವರನ್ನು ನೀವು ಸ್ವಾಗತಿಸ್ತಾ ಇದ್ದೀರಿ. ದಯವಿಟ್ಟು ಆ ಕರಡು ಮಸೂದೆ, ಜನ್ ಲೋಕ್ಪಾಲ್ ಬಿಲ್ ಅನ್ನುವ ಮಸೂದೆಯಲ್ಲಿ ಏನಿದೆ ಅನ್ನೋ ವಿಚಾರವನ್ನು ತಿಳ್ಕೊಳ್ಳಿ. ಇದರಲ್ಲಿ ಯಾರೂ ಒಬ್ಬ ನಮ್ಮ ಇಲ್ಲಿ ಕೂತಿದ್ದಂಥ ವ್ಯಕ್ತಿಗೆ ಯಾವ ಲಾಭವೂ ಇಲ್ಲ. ಇದು ಸರ್ಕಾರಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಮೇಲೆ ಮಾತ್ರ ಲಾಗು ಆಗ್ತದೆ. ಅದರಿಂದ ನಮ್ಮ ಒಂದು ಪ್ರಯತ್ನ ನಮಗಾಗಿ ಅಲ್ಲ, ಈ ದೇಶಕ್ಕಾಗಿ. ಇದಕ್ಕಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಇವತ್ತಿನ ಮಟ್ಟದ ಈ ಭ್ರಷ್ಟದ ಮಟ್ಟವನ್ನು ನೀವು ನೋಡಿದರೆ ನೀವು ತಿಳ್ಕೊಂಡಿರ್ಬೇಕು, ಎಲ್ಲಿ 50ನೇ ಇಸುವಿಯಲ್ಲಿ ಈ ಭ್ರಷ್ಟರು ತಗೊಂಡಂಥ ಹಣದಲ್ಲಿ 1 ಸೊನ್ನೆ ಇತ್ತೋ, ಇವತ್ತಿನ ದಿವಸ ಸೊನ್ನೆಯನ್ನು ಲೆಕ್ಕ ಮಾಡುವಂಥ ಶಕ್ತಿ ನನ್ನಲ್ಲಿಲ್ಲ. ಆ ಮಟ್ಟಕ್ಕೆ ಏರಿದಂಥ ಭ್ರಷ್ಟಾಚಾರವನ್ನು ನಾವು ಏನಾದರೂ ಪ್ರಯತ್ನ ಮಾಡಿ ನಿಯಂತ್ರಿಸಬೇಕು, ಅದನ್ನು ಆದಷ್ಟು ಕೆಳಗಿನ ಮಟ್ಟಕ್ಕೆ ತರಬೇಕು ಅನ್ನುವುದೊಂದು ನಮ್ಮ ವಿಚಾರ. ಅದರಿಂದಾಗಿ ನಾನು ಕೂಡ ಇದರಲ್ಲಿ ಸೇರಿಕೊಂಡಿದ್ದೇನೆ. ಈ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟಂಥ ಕಮಿಟಿಯವರಿಗೆ ನನ್ನ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.